ಸರ್, ಈಗ ಇನ್ನೊಂದು ಸುದ್ದಿ ಹಬ್ತಾ ಇದೆ, ಕುಮಾರಸ್ವಾಮಿ ಅವರಿಗೆ ಶೀಘ್ರದಲ್ಲೇ ಕೇಂದ್ರದಲ್ಲಿ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ತಾರೆ ಅಂತ.
ಕುಮಾರಣ್ಣವ್ರಿಗೆ ಸಚಿವ ಸಂಪುಟದಲ್ಲಿ ಕೊಡ್ತಾರೆ ಅಂತ ಅದೇನು?
ಒಂದು ನಿಮಿಷ ಬಂದೆ. ಆ ವಿಷಯದ ಬಗ್ಗೆ ನಾನು ಈಗೇನು ಹೇಳುವ ಶಕ್ತಿ ಇಲ್ಲ. ನನ್ನ ಮುಂದೆ ಯಾವುದೂ ಚರ್ಚೆ ಆಗಿಲ್ಲ. ಬಹುಶಃ ಮೋದಿಯವ್ರ ಮನಸ್ಸಲ್ಲಿ ಏನಿದೆಯೋ ಅವರು ತಮ್ಮ ಮನಸ್ಸಲ್ಲಿರೋದನ್ನು ಬಿಟ್ಕೊಡೋದಿಲ್ಲ. ಈಗ ನಿಮಗೆ ಗೊತ್ತಿರ್ಬೋದು, ಅನೇಕ ರಾಜ್ಯಗಳಲ್ಲಿ ಹಿಂದಿದ್ದಂಥ ಎಲ್ಲರನ್ನೂ ತಳ್ಳಿ ಹಾಕಿ ಹೊಸದಾಗಿ ಗೆದ್ದಿರೋರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಮೋದಿಯವರ ಒಂದು ಅವರ ಆ್ಯಕ್ಷನ್ ಪ್ಲ್ಯಾನು ಅವರ ಕೊಲೀಗ್ಸ್ಗೂ ಗೊತ್ತಾಗೋದಿಲ್ಲ, ಕೊಲೀಗ್ಸ್ಗೂ ಗೊತ್ತಾಗೋದಿಲ್ಲ. ಅವರ ಹೃದಯದಲ್ಲಿ ಏನಿದೆಯೋ ಅನ್ನೋದು ಅವರ ಕೊಲೀಗ್ಸ್ಗೂ ಗೊತ್ತಾಗೋದಿಲ್ಲ. ಆ ರೀತಿ ತೀರ್ಮಾನ ಮಾಡ್ತಾರೆ.